ನೋಡಿ ಎಲ್ಲ ಈ ಸಂಧಿ ಗುಂದಿ ಎಲ್ಲ ನುಕ್ಕೊಂಡ್ ಬರ್ತಾ ಇರ್ತೀವಿ.
ಈ ರೋಡಲ್ಲ,
ಈ ರೋಡ ಈ ರೋಡ, ಅಯ್ಯಯ್ಯೋ, ಅವತ್ತು ಯಾವ ರೋಡಲ್ಲಿ ಬಂದ್ವಿ ಮದೇವ?
ಈ ರೋಡೆಲ್ಲ ಬರ್ತಾನ ಒಂದ್ರಬಳಿಂದ ಬರೋದು ರೋಡ್.
ಇದು ಈ ರೋಡಲ್ಲೇ. ಲಾಸ್ಟ್ ಟೈಮ್ ನಾವು ಕುರ್ಬನ್ ಕಟ್ಟೆ ಹೋಗ್ಬೇಕಾದ್ರೆ ಯಾವುದೋ ಒಂದು ರೋಡಲ್ಲಿ ಬಂದ್ವಿ, ಕನ್ಫ್ಯೂಸ್ ಆಗ್ಬಿಟ್ಟಿದೆ. ಎಲ್ಲ ನುಗ್ಕೊಂಡು ಹೋಯ್ತಾ ಇರೋದೇ ತಗೆ ದೇಶಾಂತರ, ನಮಗೆ ತಲೆ ಕೆಡಿಸ್ಕೊಳ್ಳಲ್ಲ. ಇದೆಯಾ ನೋಡಿ, ಎಲ್ಲೆಲ್ಲ ಹೋಗ್ತಾ ಇದ್ದೀವಿ. ನಮ್ಮೊಂಥರ ವಿಚಿತ್ರವಾದ ಮನ್ಸರು, ಎಲ್ಲೆಲ್ಲ ನುಗ್ಗೋದು, ಎಲ್ಲೆಲ್ಲ ಹೋಗೋದು. ಇಲ್ಲಿ ಹುಲಿಗಳಿದೆ ಬ್ರದರು, ಹುಲಿಗಳು. BRTದು ಅಂದರೆ BRSನಿಂದ ಹುಲಿಗಳೆಲ್ಲ ಈ ಸಿದ್ದಪ್ಪನ ಬೆಟ್ಟಕ್ಕೆ ಬರ್ತದೆ ಅಂತಕ್ಕಂಥ ಒಂದು ವದಂತಿಗಳಿವೆ. ಎಸ್, ಇಲ್ಲೊಂದು ಫಾಲ್ಸ್ ಇದೆ. ವಾ, ಹೆಂಗೆ ಮದೇವ? ಇದು ಹೋಗ್ಬೋದು ಅನ್ಸುತ್ತೆ ಮದೇವ.
ಇಲ್ಲ ಅಂದ್ರೆ ಇದಿಲ್ಲ, ಇದೆ.
ಹಾಂ ಹಾಂ ಹಾಂ. ಒಟ್ಟು ನಾವು ಅಲ್ಲಿಗೆ ಸೇರ್ಬೇಕಾದ್ರೆ ಇದೇ ಇಲ್ಲೂ ಈ ರೂಟ್ನ ಹಿಡಿದ್ರೆ ಬೆಸ್ಟ್ ಅನ್ನಂಗದ. ಓ, ರೋಡ್ಗಳು ಕನ್ಫ್ಯೂಸ್ ಕಣ್ರಿ. ಎರಡೆರಡು ಮೂರು ಮೂರು ರೋಡ್ ಬಂದ್ಬಿಡ್ತಲ್ಲ ಇವತ್ತು. ಈಗ ನಾನು ಗೆಳೆಯರೇ, ನಾನು ಯಾವ ಕಡೆಯಿಂದ ಯಾವ ಥರ ಹೋಗ್ತಾ ಇದ್ದೀನಿ ಅಂತ ಒಂದು ಸ್ವಲ್ಪ ಮಾಹಿತಿ ನೀಡ್ಬಿಡ್ತೀನಿ. ಸೊ ನಾನೀಗ ಮಧುವನಹಳ್ಳಿಯಿಂದ ಸಿದ್ದಪ್ಪನ ಬೆಟ್ಟವನ್ನು ಹಾದು ವಂಡರ್ ಬಾಳು ಅಂತದ, ವಂಡರ್ ಬಾಳು ರಸ್ತೆನ ಅನುಸರಿಸಿ ಕುರುಬನ ಕಟ್ಟೆಗೆ ಹೋಗ್ತಾ ಇದ್ದೀನಿ. ಕುರುಬನ ಕಟ್ಟೆ ಪವಾಡ ಪುಣ್ಯಕ್ಷೇತ್ರಕ್ಕೆ ನಾವು ಒಂದು ಶಾರ್ಟ್ ಕಟ್ಟಲ್ಲಿ ಹೋಗ್ಬೋದು. ಯಾರೋ ಒಬ್ರು ಕಮೆಂಟ್ ಹಾಕಿದ್ರು ನನಗೆ, ಏನಂತ, ಇಂಥ ಜಾಗಗಳೆಲ್ಲ ತೋರಿಸ್ಕೊಟ್ಬಿಟ್ಟು ಅದೇನೇನೋ ಹಾಕ್ಯಾರಪ್ಪ ಕೆಟ್ಟ ಕೆಟ್ಟದಾಗೆ. ಇಂಥ ಜಾಗಗಳಂದರೆ ನಾವು ಪ್ರವಾಸಿ ತಾಣಗಳು ತೋರಿಸ್ಕೊಡೋದು. ಹಾಳಾಗ್ಬೇಕಂತಕ್ಕಂಥವನು ಎಲ್ಲಾದರೂ ಹೋಗಿ ಹಾಳಾಗ್ತಾನೆ. ದಯವಿಟ್ಟು ಅದನ್ನ ಅರ್ಥ ಮಾಡ್ಕೊಂಬಿಡಿ. ಹಾಳಾಗಬೇಕು, ಹದಗೆಟ್ಟೋಗ್ಬೇಕು, ಮತ್ತೊಂದು ಮಗದೊಂದು ಮಾಡ್ಕೊಬೇಕಾದ್ರೆ ಅವ್ನು ಎಲ್ಲಾರು ಮಾಡ್ಕೊತಾನೆ. ಸೊ ಇಲ್ಲಿ ಬಂದು ಅದು ಮಾಡ್ಕೊಳ್ಳಿ ಇದು ಮಾಡ್ಕೊಳ್ಳಿ ಅನ್ಕೊಂಡು ಏನೇನೋ ಹಾಕಿದ ವಿಚಿತ್ರವಾಗಿ ಅರ್ಥವೇ ಆಗ್ಲಿಲ್ಲ ನನಗೆ. ಅವೆಲ್ಲ ದಯವಿಟ್ಟು ಅವೆಲ್ಲ ತರವಲ್ಲ, ಒಳ್ಳೇದಲ್ಲ. ಏ ಇಲ್ಲ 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 ಇಲ್ಲ, ಇದೇ ಥರ ಬರ್ತದ ಅಲ್ಲಿ.
ನಾವು ಏನು ಈ ಥರ ಒಂದು ರಸ್ತೆಗಳನ್ನ ತೋರಿಸ್ತಕ್ಕಂಥದ್ದು ಈಸಿ ವೇ. ಆಮೇಲೆ ಇನ್ನೊಂದು, ಇದು ಹಾಳಾಗಂಥ ಜಾಗನೂ ಅಲ್ಲ, ಯಾಕಂದರೆ ಸುತ್ತಮುತ್ತ ಎಲ್ಲ ತೋಟ ಇದೆ, ಊರಿದೆ, ಗ್ರಾಮಗಳಿವೆ, ಜನ ಇದ್ದಾರೆ, ಅಷ್ಟು ಸುಲಭ ಅಲ್ಲ. ಆಮೇಲೆ ಇಲ್ಲೆಲ್ಲ ಬೀಟಲ್ಲಿ ಅರಣ್ಯ ಇಲಾಖೆಯವರು ಇರ್ತಾರೆ, ಸುಮ್ಮನೆ ಹಾಳಾಗ್ಬಿಡೋದಲ್ಲ ಇದು, ಹಾಳಾಗಂಥ ಜಾಗನೂ ಅಲ್ಲ. ಸಿಕ್ಕಿದ್ರೆ ಸಿಗದು ಕಳಿಸ್ತಾರೆ, ಅರ್ಥ ಆಯ್ತಾ? ನೀವು ಬೇಕು ಬೇಕು ಅಂದ್ಬಿಟ್ಟು ಏನೇನೋ ಬೇಡದಿರೋದಕ್ಕೆ ಕಮೆಂಟೆಲ್ಲ ಹಾಕಕ್ಕೆ ಹೋಗ್ಬೇಡಿ. ಹಾಳಾಗ್ತೀನಿ, ಎಕ್ಕುಟ್ಟೋಗ್ತೀನಿ, ಅದಿಗೆಟ್ಟೋಗ್ತೀನಿ ಅಂದರೆ ಯಾವ್ದಾದ್ರು ಒಂದು ಸಂಧಿ ಗುಂದಿ ಸಿಕ್ಕರೆ ಸಾಕು, ಅಲ್ಲೇ ಎಲ್ಲನೂ ಆಗೋಯ್ತದೆ. ಅರ್ಥ ಮಾಡ್ಕೊಳ್ಳಿ. ಸುಮ್ಮನೆ ನಮಗೊಂದು ಚೆನ್ನಾಗಿರೋ ಒಂದು ಪ್ರಕೃತಿ ತಾಣ, ಒಂದು ಸುಂದರವಾದ ವೀಕ್ಷಣೆಗಳನ್ನ ತೋರ್ಪಡಿಸಿದ್ರೆ ಅದಕ್ಕೆ ನೂರೆಂಟು ನಾನಾ ಥರದ ಬೇಡದೇ ಇರ್ತಕ್ಕಂಥ ಒಂದು ಹೇಳಿಕೆಗಳನ್ನ ನೀಡ್ತೀರ. ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ. ಸೊ ಇಲ್ಲೊಂದು ಏನೋ ಒಂದು ಚೆಕ್ ಡ್ಯಾಮ್ನ ನಾನು ದಾಟಿದೆ ಲಾಸ್ಟ್ ಟೈಮು ಬೈಕಲ್ಲಿ, ಅದೇ ರಸ್ತೆನ ಅನುಸರಿಸಲು ಪ್ರಯತ್ನವನ್ನು ಮಾಡ್ತಾಯಿದ್ದೀನಿ. ಸೊ ಮುಂದಿನ ವಿಡಿಯೋ ವೀಕ್ಷಣೆಯನ್ನು ಪಡೆಯಿರಿ. ಚೆಕ್ ಡ್ಯಾಮ್ ದಾಟ್ತೀನಿ. ಅದು ಯಾವನೋ ಹಾಕಿದ ಮೋರಿ ದಾಟಿದ ವೀರ ಅನ್ಕೊಂಡು ಕಮೆಂಟ್ ಹಾಕಿದ. ಎಸ್, ಇದಲ್ಲ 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 ಅದು.
ಇದು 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 ಇದೆ
ಯಾಕೆ ಮದುವೆ ಇಷ್ಟೊಂದು ಮರ್ತ್ಕೊಂಡ್ಬಿಡ್ತಿದ್ದೆ ನೀನು?
ಸರ್.
ಹಾಂ, ಇದು ಆಮೇಲೆ ಅದು ನಾವು ಹಂಗೆ ಹೊಂಟೋದ ಗೊತ್ತಾ?
ಇದು
ಇಲ್ಲೊಂದು ಇದೈತೆ ನೋಡಿ, ಮಾದೇವರು ಮರ್ತ್ಕೊಂಡ್ಬಿಟ್ಟಿದ್ದಾರೆ ನೋಡಿ. ಇಲ್ಲೆಲ್ಲ ಜನಗಳವ್ರು, ಇಲ್ಲೆಲ್ಲ ಯಾರು ಇಲ್ಲ ಅನ್ಕೊಂಬಿಟ್ರ ಅದಾರೆ, ಎಲ್ಲರೂ ಇದ್ದಾರೆ ಇಲ್ಲಿ ಜನ ಮನ.
ಮನ
ಹಾಂ, ಜನ ಮನ ಪ್ರಾಣಿ ಎಲ್ಲನೂ ಇವೆ. ಯಾಕೆ ಸಂಧಿಗುಂದಿ ಎಲ್ಲ ನುಗ್ಸ್ತೀವಿ ನಾವು ಸುಮ್ಮನೆ ಅಲ್ಲ.
ಇದೆಯಲ್ಲ
ಬೇಲ್ದಣ್ಣಿದೆ ಜೊತೆಲಿ ತಿನ್ನೋಕ್ಕೆ. ವೀರಪ್ಪನ ಕಾಡಲ್ಲಿ ಹೆಚ್ಚು ಬೇಲ್ದಣ್ಣೆ ತಿಂತಿದ್ದಂತೆ. ಯಾಕಂದ್ರೆ ಅವ್ರಿಗೆ ಸಮ್ ಟೈಮು ಆಹಾರಗಳಿರಲ್ಲ. ವೀರಪ್ಪನ ಮತ್ತು ಅವರ ಒಂದು ತಂಡಕ್ಕೆ ಆಹಾರದ ವ್ಯವಸ್ಥೆಗಳಿರ್ತಿರ್ಲಿಲ್ಲ. ಆಗ ಬಿಟ್ಟಿಯಾಗಿ ಸಿಗ್ತಿದ್ದು ಬೇಲ್ದಣ್ಣೊಂದೇ. ಅದಕ್ಕೆ ಅವರು ಹೆಚ್ಚಿಗೆ ಬೇಲ್ದಣ್ಣೆ ತಿನ್ನೋರಂತೆ ವೀರಪ್ಪನು. ಕುರ್ಬನ್ಕಟ್ಟೆ ಹೋಗ್ಬೋದಾ? ಕುರ್ಬನ್ಕಟ್ಟೆ ಯಾಕೆ ಆಗಲ್ವಾ? ಹಾಂ, ಅದನ್ನೇ ಹೋಗ್ಬೋದು ತಾನೆ ಕುರ್ಬನ್ಕಟ್ಟೆಗೆ. ಹಾಂ, ಈ ಸರಿ. ನಮ್ಮ ಹಳ್ಳಿಯವರು ಕೆಲವು ಟೈಮ್ಲು ಹೂವು ಮುಡಿಸ್ಬಿಡ್ತಾರೆ ಜೋಪಾನ. ಇಲ್ಲೆಲ್ಲಿ ಹೋದಾರಿ ಸಾರ್ ಅಂತವ್ರೆ ಅಣ್ಣವರು. ನಾವು ಲಾಸ್ಟ್ ಟೈಮ್ ಬಂದಿದ್ದಕ್ಕೆ ನಮ್ಗೆ ಐಡಿಯಾಸ್ ಇದೆ, ಇಲ್ಲ ಅಂದರೆ ಕನ್ಫ್ಯೂಸ್ ಮಾಡ್ಬಿಟ್ಟು ವಾಪಸ್ ಓಡಿಸ್ಬಿಡೋರು. ಇದಲ್ವಾ? ಇಲ್ಲ, ಇದು ಇಲ್ಲೆಲ್ಲಿ ಹೋದರಿ ಸಾರ್ ಅಂತವ್ರೆ ಅಣ್ಣವರು.
ಎಸ್, ಇಲ್ಲೊಂದು ಜಲಪಾತ ಇದೆ, ಚಿಕ್ಕದಾದ ಒಂದು ಜಲಪಾತ. ಹತ್ತತ್ರ ನಾವು ಕುರುಬನ ಕಟ್ಟೆಗೆ ಬಂದ್ಬಿಟ್ಟಿದ್ದೀವಿ. ತುಂಬ ಹತ್ರ ಈ ರೂಟು. ಯಾಕೆ ನಾವು ಕೊಳ್ಳೇಗಾಲ ಹೋಗಿ ಅಲ್ಲಿ ಬಳಸ್ಕೊಂಡು ಅದೆಲ್ಲ ತಲೆನೋವು. ತುಂಬ ಈಸಿ ವೇಲಿ ಬಂದು ಸೇರಿದ್ದೀವಿ. ಈಗ ನಮ್ಮದು ಮೋರಿ ದಾಟಿದ ವೀರ ಬಂತು ಚೆಕ್ ಡ್ಯಾಮು. ನನಗೆ ಯಾರೋ ಟೈಟಲ್ ಕೊಟ್ಟಿದ್ದಾರೆ ಮೋರಿ ದಾಟಿದ ವೀರ ಅನ್ಕೊಂಡು <laughs> ಲಾಸ್ಟ್ ಟೈಮು. ಇಲ್ಲೊಂದು ಚೆಕ್ ಡ್ಯಾಮ್ ಇದೆ, ನನ್ನ ಬೈಕಲ್ಲಿ ದಾಟಿಸ್ದೆ ನೋಡ್ರಿ. ನಿಯತ್ತಾಗಿ ವೀಡಿಯೋ ಮಾಡಿದ್ರೆ ಯಾರು ನೋಡಲ್ಲ ಕಣ್ರಿ. ಹಾಂ ನೋಡಿ, ಚೆಕ್ ಡ್ಯಾಮ್ಗೆ ಮೋರಿ ದಾಟಿದ ವೀರ ಅಂತ ಟೈಟಲ್ ಕೊಟ್ಟವ್ರೆ. ಹೇಗಿದೆ ಪ್ಲೇಸು? ಓ, ಎಲ್ಲಿ ಜಲಪಾತ ಇಲ್ಲ ಅನ್ಸುತ್ತೆ ನೀರು ಇವಾಗ. ಓ, ಕರೆಂಟ್ ಎಲ್ಲ ಕೊಟ್ಟವ್ರೆ ಗುರು. ಓಕೆ, ಟೈಮ್ ಆಗುತ್ತೆ, ಬೇಗ ಹೊಡ್ತೀನಿ.